ಮಳೆಯಿಂದ ಜಾಸ್ತಿ ತೊಂದರೆ ಇದೆ ಪ್ರಾಕೃತಿಕ ದೋಷ ಇದೆ ನಾನು ಹೇಳಿದ್ದೆ ಐದು ಕಡೆಯಲ್ಲೂ ತೊಂದರೆ ಭೂಮಿ ಅಗ್ನಿ ವಾಯು ಆಕಾಶ ಎಲ್ಲ ಕಡೆಗೂ ಆಗ್ತಾ ಇದೆ ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆದ ಇದೆ ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಎಂದೆ ಭೂಮಿ ಬಿಡುತ್ತೆ ಎಂದೆ ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ ಇನ್ನೂ ಮಳೆ ಇದೆ ಅದರಲ್ಲಿ ಇನ್ನೂ ಅನಾಹುತ ಇದೆ ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗಬಹುದು ಅದು ರಾಜನ ಮೇಲೆ ಭಂಗ ಬೀರ್ತಾರೆ ಅಭಿಮನ್ಯು ಅಭಿಮನ್ಯುವಿನ ಬಿದ್ಲನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಗದಾ ಇದ್ದಲ್ಲಿ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದೀನಿ ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಇದೇ ಆಗೋದು ಸೆಂಟ್ರಲ್ ಇದ್ದೇನೆ ಸ್ಟೇಟ್ ಇದ್ದಾನೆ ಅದಕ್ಕೆ ಮೊದಲ ಹೇಳಿದ್ದೆ ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾವು ಅದಿದ್ದು ಹೇಳಿದ್ದೆ ಹೇಳ್ಬೇಕು ಅವು ಜಲ ಅಗ್ನಿ ಪೃಥ್ವಿ ವಾಯು ಇರ್ತಾರೆ ಅದು ಮೊದಲಿಂದ ರೂಢಿರುಳು ಕುಂದೆ ಸರಿ ಆಗಲ್ಲ ಅನ್ನ ಇದು ಪಂಚಾಗ್ನಿಯಿಂದ ಒಂದು ಚೌಕ ಇರುತ್ತೆ ಇಶ ಗುಂಡದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ ತಲೆ ಮೇಲೆ ಬರುತ್ತೆ ಐದು ಆ ಮಧ್ಯೆಲ್ಲೇ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವು ಏನು ಯೋಚನೆ ಮಾಡ್ಕೊಂಡು ಜಪ ಮೂರು ತಾಸು ಮಾಡ್ತೀವಿ ಅದು ಅರ್ಥವಾಗುತ್ತೆ ಅವಾಗಲೇ ಇದು ಅರ್ಧ ಆಗಲಿಲ್ಲ ಒಂದು ಗೌರವೊಂದು ಭಂಗ ಅಂತಾಯ್ತು ಇನ್ನೊಂದು ಜೋಶಿ ಮಠದಲ್ಲ ಮುಳುಗ್ತಲ್ಲ ಅವಾಗ ಹೇಳಿದ್ದಾನೆ ಹಿಮಾಲಯ ತೊಂದರೆ ಆಗುತ್ತೆ ಜೋಶಿ ಮಠವನ್ನು ಮುಳುಗುತ್ತೆ ಬದಲಿ ಅಂತ ಹೇಳಿದಲ್ಲ ಅವಾಗಲೇ ಹೇಳಿದ್ದಾನೆ